ಇಳಿದು ಬಾ ತಾಯಿ ಇಳಿದು ಬಾ, ವರಕವಿ ಶ್ರೀ ಬೇಂದ್ರೆಯವರ ಅಭಿನಂದನ ಗ್ರಂಥ. ಈ ಅಭಿನಂದನ ಗ್ರಂಥದಲ್ಲಿ ಆ ಮಹನೀಯರು ಎಷ್ಟು ಮಂದಿ ಎಷ್ಟು ಮಂದಿ ಸರ್? ಅರವತ್ನಾಲ್ಕು ಪ್ಲಸ್ ಅರವತ್ತಾರು ಅಧಿಕ ಎಂಟು, ಎಪ್ಪತ್ನಾಲ್ಕು ಲೇಖನಗಳಿವೆ. ಎಪ್ಪತ್ನಾಲ್ಕು ಲೇಖನಗಳಿವೆ. ಸುಮಾರು ಐದು ಜನ ಅವರು ಎರಡು ಲೇಖನಗಳನ್ನು ಬರೆದು ಕಳಿಸಿದ್ದಾರೆ. ನಾನು ಇವತ್ತು ಆ ಲೇಖನಗಳನ್ನು ಓದಿಬಿಡ್ತೇನೆ. ನಡು ನಡುವೆ ಆ ಶ್ರೇಷ್ಠರು, ನನಗೆ ಪರಿಚಿತವಿದ್ದಂಥ ಶ್ರೇಷ್ಠರ ಸಣ್ಣ ವರ್ಣನೆ. ಮೊದಲು ನಾದಲೀಲೆ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಜ್ಞಾನಪೀಠ ಪ್ರಶಸ್ತಿ ವಿಜೇತರು. ಎರಡನೆಯವರು ಡಾಕ್ಟರ್ ಫಿಕ್ರು ಗೋಕಾಕ್ ಅವರದು ಲೇಖನ. ಮೂರನೆಯವರು ಡಾಕ್ಟರ್ ಜಿ ವರದರಾಜರಾವ್, ಮಂಗಳೂರು ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಆಗಿದ್ದರಂತೆ. ನಾಲ್ಕನೆಯವರದು ಕಾವ್ಯ ಸೃಷ್ಟಿ ಬೇಂದ್ರೆಯವರ ದೃಷ್ಟಿ, ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ, ನಮ್ಮ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪ ಅವ್ರದ್ದು. ಐದನೆಯದು ಬಿ ಎಸ್ ಶ್ರೀಧರ್ ಶಿರ್ಸಿಯವರು, ಬೇಂದ್ರೆಯವರ ಕಾವ್ಯದಲ್ಲಿ ಭಾವ ರಸ. ಆರನೇದವರು ಗೌರೀಶ ಕಾಯ್ಕಿಣಿ, ಆ ಗೋಕರ್ಣದ ಮಹಾನ್ ಸಾಹಿತಿ, ಆ ವೈಚಾರಿಕ ಸಾಹಿತಿ, ಕನ್ನಡ ಮೇಘದೂತದ ಪೀಠಿಕೆ ಅಂತ ಅದ್ಭುತವಾದ ಲೇಖನ ಇದೆ. ಐದನೆಯವರು ಸಾಹಿತ್ಯ ವಿಮರ್ಶಕ ಬೇಂದ್ರೆ ಡಾಕ್ಟರ್ ಕೆ ಕೃಷ್ಣಮೂರ್ತಿ, ಮಹಾನ್ ಸಂಸ್ಕೃತ ವಿದ್ ಪ್ರೊಫೆಸರ್. ನಮ್ಮ ಡಾಕ್ಟರ್ ಡಿ ಎಸ್ ಕರ್ಕಿ ಯಾರು? ನಮ್ಮ ಕನ್ನಡ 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 ಹಚ್ಚೇವು ಕನ್ನಡದ ದೀಪದವರು. ಆರ್ ಜಿ ಕುಲಕರ್ಣಿ ಅವರು ಮಹಾನ್ ಸಾಹಿತಿ, ಬೇಂದ್ರೆಯವರ ಗೆಳೆಯರ ಬಳಗದಲ್ಲಿದ್ದವರು. ಸಾಹಿತಿ ಸಾಶ್ರೀ ಮರುಳಯ್ಯನವರು ಬೇಂದ್ರೆ ಕಾವ್ಯದಲ್ಲಿ ದೈವೋಪಾಸನೆ ಅಂತ ಬರೆದವರು. ಇನ್ನು ಶ್ರೀ ಗುರುಲಿಂಗ ಕಾಪಸೆ, ಅಬ್ಬ ಅದ್ಭುತ ಮನುಷ್ಯ, ಮಧುರ ಚನ್ನರ ಸಮಗ್ರವನ್ನು ಅಧ್ಯಯನ ಮಾಡಿದಂಥ ಮನುಷ್ಯ. ಬೇಂದ್ರೆಯವರು ಮತ್ತು ಮಧುರ ಚನ್ನರ ಸಖ್ಯಯೋಗ ಅಂತ ಬರೆದಾರೆ. ಆಮೇಲೆ ಗುಂಡ್ಮಿ ಚಂದ್ರಶೇಖರ್ ಐತಾಳ್ ಭಾಳ ದೊಡ್ಡ ಸಾಹಿತಿ, ಅವರು ಡಿ ವಿ ಜಿಯವ್ರ ಬಗ್ಗೆ ಬರೆದಾರೆ, ಕುವೆಂಪು ಅವ್ರ ಬಗ್ಗೆ ಬರೆದಾರೆ, ಬೇಂದ್ರೆಯವ್ರ ಬಗ್ಗೆ. ಬೇಂದ್ರೆಯವರ ಕವಿತೆಯಲ್ಲಿ ಜಾನಪದ ಮೋಡಿ, ಬೇಂದ್ರೆಯವರ ಕಾವ್ಯದಲ್ಲಿ ಜಾನಪದ ಸತ್ವ ಭುಜೇಂದ್ರ ಮಹೀಶವಾಡಿ. ಬೇಂದ್ರೆಯವರ ಜೀವನವೇ ಕಾವ್ಯ, ಕಾವ್ಯವೇ ಜೀವನ. N K ಬೇಂದ್ರೆಯವರ ವಿನೋದ ದೃಷ್ಟಿ ನಮ್ಮ ಹುಬ್ಬಳ್ಳಿಯವರು ಪ್ರೊಫೆಸರ್ ಜಿ ಡಿ ನಾಡಕರ್ಣಿ ಮಹನೀಯರು. ಬೇಂದ್ರೆಯವರ ಕನ್ನಡಕ್ಕೆ ವಾಂಗ್ಮಯದ ಕಾಣಿಕೆ ಡಾಕ್ಟರ್ ರಂ ಶ್ರೀ ಮುಗುಳಿ, ಕನ್ನಡ ಸಾಹಿತ್ಯದ ಇತಿಹಾಸವನ್ನು ಬರೆದಂತಹ ಮಹಾಪುರುಷ. ಬೇಂದ್ರೆಯವರ ಕನೋ ಕವನಗಳಲ್ಲಿ ಮನೋವಿಜ್ಞಾನ ಡಾಕ್ಟರ್ ಜಿ ರಮೇಶ ಉಪಾಧ್ಯಾಯ. ಬೇಂದ್ರೆಯವರ ಭಾವ ಸಂಪತ್ತು ಚನ್ನವೀರ ಕಣವಿ ನಮ್ಮವರು, ಧಾರವಾಡದವರು, ಮಹಾನ್ ಚನ್ನವೀರ ಕಣವಿ. ಆಹಾ, ನನಗೆ ಅತ್ಯಂತ ಪ್ರಿಯರು, ನನ್ನ ಮೇಲೆ ತುಂಬ ಪ್ರೀತಿಯನ್ನಿಟ್ಟಂಥ ಮಹನೀಯರು. ಬೇಂದ್ರೆಯರ ಕಾವ್ಯದಲ್ಲಿ ಸಮಾಜ ಪ್ರಜ್ಞೆ ಡಾಕ್ಟರ್ ರಾಘವೇಂದ್ರ ರಾವ್. ಬೇಂದ್ರೆ ಹಾಗೂ ಸುಮಿತ್ರಾನಂದ ಪಂತರ ಕಾವ್ಯ ಡಾಕ್ಟರ್ ಟಿ ಆರ್ ಭಟ್, ಆ ಹಿಂದಿ ಕಾ ಮಹಾಕವಿ ಜೋಡಿ ತುಲನೆ ಮಾಡಿದ್ದಾರೆ. ನಾಟಕಕಾರ ಬೇಂದ್ರೆ ಶ್ರೀರಾಮಚಂದ್ರ ಕೊಟ್ಟಲಗಿಯವರು ಬೇಂದ್ರೆಯವರ ಅರಳು ಮರಳು ಗ್ರಂಥವನ್ನು ವಿಮರ್ಶಿಸಿದಂಥ ಡಾಕ್ಟರ್ ವಿ ಕೆ ಗೋಕಾಕರವರು. ಜಿ ಎಂ ಹೆಗಡೆಯವರು ಬೇಂದ್ರೆಯವರ ಸುನೀತಗಳು ಈ ಗ್ರಂಥ ಇಳಿದು ಬಾ ತಾಯಿ ಗ್ರಂಥದ ಒಬ್ಬ ಆಧಾರ ಸ್ತಂಭ ಆಗಿದ್ದರು ಅವರು. ಎಸ್ ಪಿ ಪಾಟೀಲ್ ಅಂಬಿಕಾತನೆಯರ ಗರಿ ಗರಿ ಒಂದರ್ಥದಲ್ಲಿ ಬೇಂದ್ರೆಯವರ ಮೊಟ್ಟ ಮೊದಲ ಅಪೂರ್ವ ಕವನ ಸಂಕಲನ. ಆಮೇಲೆ ಬೇಂದ್ರೆಯವರ ಕತೆ ಹರಟೆ ಸ ಸ ಮಾಳವ ನಮ್ಮ ಧಾರವಾಡದವರು. ಶೇಷನವರತ್ರ ದಾರ್ಶನಿಕ ಕವಿ ಬೇಂದ್ರೆ ಅದ್ಭುತ. ಇವರು ಧಾರವಾಡದವರು, ಇಂಗ್ಲೀಷ್ ಪ್ರೊಫೆಸರ್ ಆಗಿದ್ದರು. ಇವರೂ ಸಹ ಇಳಿದು ಪಾತಾಯಿ ಗ್ರಂಥ ಬರಲಿಕ್ಕೆ ಸಹಾಯ ಹಸ್ತವನ್ನು ನೀಡಿದ ಮಹನೀಯರು. ಅಂಬಿಕಾತನೆಯ ದತ್ತರ ಗಂಗಾವತರಣ ಕೂತು ಆ ತಾಯಿ ಚಂಪಾಬಾಯಿ ಸೆಟ್ಲೂರು ಬರೆದಿದ್ದಾಳೆ. ಆಮೇಲೆ ಶ್ರೀಮತಿ ಆರ್ ಕೆ ಪರ್ವತಿಯವರು ಬೇಂದ್ರೆಯವರ ಕಾವ್ಯದಲ್ಲಿ ಕಲ್ಪನಾ ವಿಲಾಸ, ಅಬ್ಬ ಶಬಾಷ್. ಬೇಂದ್ರೆಯವರ ಕಾವ್ಯದಲ್ಲಿ ಅರವಿಂದರ ದರ್ಶನ ಚೀನ ಮಂಗಳಾತಾಯಿಯವರು ಬರೆದಿದ್ದಾರೆ. ಆಮೇಲೆ ಮಾನವ ಧರ್ಮ ದ್ರಷ್ಟಾರ ಆರ್ ಎಸ್ ಶುಂಕದವರು ಬರೆದಿದ್ದಾರೆ. ನನ್ನ ಪೂಜ್ಯ ಗುರುವರರು ಪ್ರಹ್ಲಾದ್ ಬಂ ನರೇಗಲ್ಲವರು ಏನು ಬರೆದಾರಂದ್ರೆ ಬೇಂದ್ರೆ ಕಾವ್ಯದಲ್ಲಿ ರಾಷ್ಟ್ರಪ್ರಜ್ಞೆ ಕುರಿತು ಬರೆದಿದ್ದಾರೆ. ಆಮೇಲೆ ನಾಲ್ಕು ತಂತಿಯಲ್ಲಿ ಅಭಿವ್ಯಕ್ತವಾದ ತತ್ವಜ್ಞಾನ ಕುರಿತು ಶ್ರೀ ಜಿ ಎನ್ ಕುಂದರ್ಗಿ ಅವರು ಬರೆದಿದ್ದಾರೆ. ಆಮೇಲೆ ಎಲ್ ಎಸ್ ಶೇಷಗಿರಿರಾವ್ ಆ ಪ್ರಸಿದ್ಧ ದ್ವಿಭಾಷಾ ಸಾಹಿತಿ ಬರೀತಾರೆ, ನಾಲ್ಕು ತಂದಿಯ ವೈಣಿಕ ಗಂಗಾವತರಣದ ಭಗೀರಥ, ಅದ್ಭುತವಾದ ಲೇಖನ.
ಪಂಡ್ರಿನಾಥ ಗಲಗಲಿ ನಮ್ಮ ಹುಬ್ಬಳ್ಳಿಯವರು, ನಮ್ಮ ನೆರೆಹೊರೆಯವರು. ಕಾಳಿದಾಸ ಮತ್ತು ಬೇಂದ್ರೆ ಅದ್ಭುತವಾದ ಅವರು ಬೇಂದ್ರೆ ಕುರಿತು ಹದಿನೆಂಟು ಸಂಸ್ಕೃತ ಶ್ಲೋಕಗಳನ್ನು ಸಹ ರಚಿಸಿದ್ದಾರೆ. ಸಣ್ಣ ಸೋಮವಾರ ಬೇಂದ್ರೆಯವರ ಅದ್ಭುತವಾದ ಬಾಲ್ಯ ಯೌವನದ ಒಂದು ಕವನ ಕೀರ್ತಿನಾಥ ಕುರ್ತಕೋಟಿ ಬಿಟ್ಟು ಮತ್ತಾರು ತಾನೇ ಬರೆಯಬಲ್ಲರು. ಬೇಂದ್ರೆಯವರ ಕೆಲವು ಕವನಗಳು ಡಾಕ್ಟರ್ ಸಿ ಪಿ ಕೆ ಉದ್ಧಾರ, ಡಾಕ್ಟರ್ ವಿ ಎ ದಿವಾಣ್ಜಿ, ಬೇಂದ್ರೆ ಕಾವ್ಯ ಸ್ರೋತ ಮತ್ತು ಬಿ ಎಸ್ ಶ್ರೀಧರ್ ಅವರು. ಬೇಂದ್ರೆಯವರ ಎರಡು ಶ್ರಾವಣ ಗೀತಗಳು ಡಾಕ್ಟರ್ ಜಿ ಎಸ್ ಆಮೂರ್ ಬರೆದಿದ್ದಾರೆ. ಜೋಗಿ ಅರ್ಧ ಕವನ ಸುಮತೀಂದ್ರ ನಾಡಿಗ್ ಅವರು ಬರೆದಾರ ಅದ್ಭುತವಾದ ಕವನ ಕನ್ನಡ ಸಾಹಿತ್ಯ ಕಾವ್ಯ ಸಾಹಿತ್ಯದಲ್ಲಿ. ಓ ತಾಯಿ ಮಾಯಿ ಅದ್ಭುತವಾದ ಕವನ ಡಾಕ್ಟರ್ ಶಂಕರ್ ಮೊಖಾಶಿ ಪುಣೇಕರ್ ಅವರು ಬರೆದಿದ್ದಾರೆ. ಬೇಂದ್ರೆಯವರ ವಿಡಂಬನ ಕವಿತೆಗಳು ವೇಣುಗೋಪಾಲ್ ಸೊರಬ್, ಚನ್ನಣ್ಣ ವಾಲಿಕಾರ್ ಆ ಸಖಿ ಗೀತದ ವಿವೇಚನೆಯನ್ನು ಮಾಡಿದ್ದಾರೆ. ಬಾರೋ ಸಾಧನ ಕೇರಿಗೆ ಡಾಕ್ಟರ್ ವರದರಾಜ್ ಹುಯಿಲ್ಗೋಳ್ ಕನ್ನಡದ ಧಾರವಾಡದ ಅಪೂರ್ವ ವ್ಯಕ್ತಿ. ಬೇರೆಯವರ ಬೇಂದ್ರೆಯವರ ಕೆಲವು ಪ್ರಣಯ ಗೀತೆಗಳು ಮುರಳೀಧರ ಉಪಾಧ್ಯಾಯ ಹಿರಿಯಡ್ಕ. ಬೇಂದ್ರೆಯವರ ಜೀವನ ಪರಿಚಯ ಮತ್ತಾರು ಬರೆಯಲಿಕ್ಕೆ ಸಾಧ್ಯ? ಅವರ ಸುಪುತ್ರ ಡಾಕ್ಟರ್ ವಾಮನ್ ಬೇಂದ್ರೆಯವರು ಬರೆದಿದ್ದಾರೆ. ಆಮೇಲೆ ಪರಿಚಯ ಮತ್ತು ಅಭಿಮಾನ, ಬೇಂದ್ರೆಯವರ ಕಲಾತ್ಮಕ ವ್ಯಕ್ತಿತ್ವ ಬರೆದವರು ಯಾರು? ಡಾಕ್ಟರ್ ಪೂತಿ ನರಸಿಂಹಾಚಾರ್. ಕವಿಯವರ ಬೇಂದ್ರೆ ಪರಂಪರೆ ಗೋವೆಂ ಚುಳುಕಿ. ಗೆಳೆಯರ ಗುಂಪಿನ ಶ್ರೀ ಬೇಂದ್ರೆಯವರು ಬರೆದಂಥವರು ಮಹಾನ್ ಆ ಸಿಂಪಿ ಲಿಂಗಣ್ಣನವರು ಮಧುರ ಚನ್ನರ ಒಡನಾಡಿ. ಬೇಂದ್ರೆಯವರ ವ್ಯಕ್ತಿತ್ವ ಬರೆದವರು ಯಾರು? ಗೋರೂರು ರಾಮಸ್ವಾಮಿ ಅಯ್ಯಂಗಾರ್. ಬೇಂದ್ರೆ ನನಗಿದ್ದ ಬೇಂದ್ರೆಯವರ ಪರಿಚಯ ಮಹಾನ್ ಕೀರ್ತನಕಾರ ರಾವೇ ಕರಗುದುರೆಯವರು ಬರೆದಾರೆ. ಬೇಂದ್ರೆಯವರು ಹಲಸಿಗೆಗೆ ಬಂದರೆ ಆ ಮಧುರ ಚನ್ನರ ಸುಪುತ್ರಿ ಸರೋಜಿನಿ ಅವರು ಬರೆದಿದ್ದಾರೆ. ವರಕವಿ ಅಂಬಿಕಾತನಯ ದತ್ತ ದಲ ಕೆರೂರವರು ಬರೆದಿದ್ದಾರೆ. ಬೇಂದ್ರೆ ವಾಗ್ವೈಭವ ಡಾಕ್ಟರ್ ರಾಯ ಧಾರವಾಡ್ಕರ್ ಪ್ರಿನ್ಸಿಪಾಲ್ರು ಜ ಜನತಾ ಕಾಲೇಜ್ ಧಾರವಾಡ. ರಸವು ವರತೆ ತೋಡಿತು ಕೃಷ್ಣಮೂರ್ತಿ ಪುರಾಣಿಕ್ ಮಹಾ ಕಾದಂಬರಿಕಾರ, ಅಷ್ಟೊಂದು ಎಷ್ಟೊಂದು ಸುಂದರವಾದ ಕಾದಂಬರಿ ರಚಿಸಿದ್ದಾರೆ. ಪೂರ್ಣ ಯೋಗ ಸಾಧಕ ಬೇಂದ್ರೆ ಮಗ ಶೆಟ್ಟಿ. ಮಾವ ಬೇಂದ್ರೆ ಆ ತಾಯಿ ವಿಶಾಖ ಬೇಂದ್ರೆ ಬರೆದಿದ್ದಾರೆ. ಎಷ್ಟು ಹೃದಯಂಗಮವಾದ ಲೇಖನ ಅದು ಅಂಥೇಳಿ. ಮಾಧವನ ಮಹಿಷಿ ಅವರು ಶಿರಹಟ್ಟಿಯವರು ಪತ್ರಕರ್ತರು. ಬೇಂದ್ರೆ, ಶಿರಹಟ್ಟಿ ಮತ್ತು ನಾನು ನಮ್ಮ ಸಾಹಿತ್ಯ ಶಿಕ್ಷಣ ಹಾಗೂ ಜೀವನ, ಬೇಂದ್ರೆಯವರಿಗೆ ಸಹಚಿಂತನ ಸದಾನಂದ ನಾಯಕ್. ಮಹನೀಯ ಶ್ರೀ ಬೇಂದ್ರೆ ಯಾರು ಬರೆದವರು? ವಿ ಸೀತಾರಾಮಯ್ಯ. ಇನ್ನು ರಸನಿಮಿಷಗಳು, ಭೀಮರಾವ ಚಿಟಗುಬ್ಬಿ ಅಡಿಗೆ ಮಾಡುವುದು ಯಾರಿಗಾಗಿ, ಬೇ ವರಕವಿ ಬೇಂದ್ರೆ ಅಭೀಪ್ಸೆ ನಿಂಗಣ್ಣ ಸಣ್ಣಕ್ಕಿ. ನನ್ನ ಜೀವನ ದೃಷ್ಟಿ ಅದ್ಭುತವಾದಂಥ ಕಲೆಕ್ಷನ್ ಶ್ರೀ ಶ್ಯಾಮ ಹುದ್ದಾರ್ ಅವರು ಬರೆದಿದ್ದಾರೆ. ವರಕವಿ ದರಾ ಬೇಂದ್ರೆಯವರೊಂದಿಗೆ ಮಾರ್ಕಾಂಡೆಯ ದೊಡ್ಡ ಮನಿ ಮಾಡಿದಂಥ ಒಂದು ಸಂವಾದ. ಮುಖ್ಯ ಅತಿಥಿ ಬೇಂದ್ರೆ ಎಂ ವಿ ಪಾಟೀಲ್, ಭಾಳ ಚಂದದ ಆರ್ಟಿಕಲ್ಲು. ಗಂಗಾವತರಣದ ಬೇಂದ್ರೆ ನಾರಾಯಣ ದೂರ ಕೂಡ. ಬೇಂದ್ರೆಯವರ ಜೊತೆ ಎರಡು ದಿನ ಡಾಕ್ಟರ್ ಬಿ ಆರ್ ನಾಡಗೌಡ, ಭಾಳ ಅದ್ಭುತವಾದ ಲೇಖನ. ಬೇ ಕನ್ನಡಗ ಗಾರುಡಿಗ ದರ ಬೇಂದ್ರೆ ದೂನಿಂ ಬೆಳಗಲಿಯವರು ಬರೆದಿದ್ದಾರೆ. ಪಾತರಗಿತ್ತಿ ಪಕ್ಕ ಕವಿತೆಯ ಭಾಷಾ ವೈಜ್ಞಾನಿಕ ವಿಶ್ಲೇಷಣೆ ನಮ್ಮ ಧಾರವಾಡದವರು ಈ ಇಳಿದು ಬಾ ತಾಯಿ ಗ್ರಂಥವನ್ನು ಬ ಬರಲಿಕ್ಕೆ ಕಾರಣೀಭೂತರಾದಂಥ ಜಿ ಎಂ ಹೆಗಡೆಯವರು ಬರೆದಿದ್ದಾರೆ. ಕಾವ್ಯಾಭಾಸಕ್ಕೆ ಕಂಪ್ಯೂಟರ್ ಸಹಾಯ ಡಾಕ್ಟರ್ ಶ್ರೀನಿವಾಸ್ ಹಾವನೂರು. ಅದ್ಭುತವಾದ ಲೇಖನ. ಇನ್ನೂ ಯಾಕದೆ ಯಾರಿಗೆ ಇದು ಬಂದಿಲ್ಲೋ ಏನೋ ಗೊತ್ತಿಲ್ಲ. ನೈನ್ಟೀನ್ ಸೆವೆಂಟಿ ಸೆವೆನ್ದಲ್ಲಿ ಬರೆದಂಥ ಲೇಖನ ಇದು. ಆ ಲೇಖನದ ಬಗ್ಗೆ ಇನ್ನೊಮ್ಮೆ ನಾನು ನಿವೇದಿಸ್ತೇನೆ. ಬೇಂದ್ರೆ ಕಾವ್ಯದ ಪ್ರತಿಮಾ ವಿಧಾನ ಶೇಷ ನವರತ್ನ ಅವರು ಈ ಇಳಿದು ಬಾತಾಯಿ ಗ್ರಂಥಕ್ಕಿದವರು. ಆಮೇಲೆ ಬೇಂದ್ರೆ ಅವಿನ್ ಅಂಬಿಕಾತನಯರ ಕವನಗಳಲ್ಲಿ ಮಾನವ ಭವಿಷ್ಯ ದರ್ಶನ ಶ್ರೀಶ ಬಲ್ಲಾಳವರು. ಹೀಗೆ ಈ ಎಲ್ಲ ಎಪ್ಪತ್ನಾಲ್ಕು ಜನ ಮಹನೀಯರ ಬಗ್ಗೆ ಒಂದು ಅವರ ಹೇಳಿದ್ದೇನೆ. ಮತ್ತೆ ನಾಳೆ ಮುಂದೆ ಸ್ವಲ್ಪ. ನಮಸ್ಕಾರ.